ಇವತ್ತು ನಾನು ಹಿಂದಿನದೊಂದು ರೆಸಿಪಿ ಮಾಡ್ತೇನೆ ಮರುವಾಯಿಯಿಂದ. ನನ್ನ ನಾನು ಬಾಲ್ಯದಲ್ಲಿ ತಿಂತಿರುವಂಥದ್ದೊಂದು ಇದು ತುಂಬ ಒಳ್ಳೆ ಊಟ ಸೇರ್ತದೆ, ನನಗೆ ತುಂಬ ಇಷ್ಟ ಕೂಡ. ನನ್ನ ಅಜ್ಜಿ ಮಾಡ್ತಿದ್ದರು, ಈಗಲೂ ಕೆಲವರು ಮಾಡ್ತಿರ್ಬೋದು, ಕೆಲವರಿಗೆ ಗೊತ್ತೇ ಇರಲಿಕ್ಕಿಲ್ಲ. ಹಾಗಾಗಿ ಅದನ್ನಿವತ್ತು ಶೇರ್ ಮಾಡುವ ಅಂತ. ಇಲ್ಲಿ ಮರುವಾಯನ್ನು ತಂದುಂಟಲ್ಲ, ಒಂದು ಎರಡು ಸಲ ತೊಳೆದು ಇದನ್ನು ಒಂದು ಗಂಟೆ ಆದರೂ ನೀರಲ್ಲಿ ಹಾಕಿಡಬೇಕು. ಯಾಕೆಂದರೆ ಅದರ ಒಳಗೆ ಮರಳಿರ್ತದೆ ಹೊಯ್ಗೆ, ಅದು ಉಂಟಲ್ಲ, ನೀರಲ್ಲಿ ಹಾಕಿದಾಗ ಅದು ಬಾಯಿ ಓಪನ್ ಆಗಿ ಆ ಮರಳೆಲ್ಲ ಹೋಗ್ತದೆ ನೀರಲ್ಲಿ. ಅದಕ್ಕೊಂದು ಕಡಿಮೆ ಅಂದರೆ ಒಂದು ಒಂದು ಗಂಟೆ ಆದರೂ ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕ್ಬೋದು. ಒಂದು ಗಂಟೆ ನೀರಲ್ಲಿ ಇಟ್ಟ ನಂತರ ನಾನಿಲ್ಲಿ ಇದನ್ನು ಚೆಂದ ಮಾಡಿ ಇದು ಮಾಡ್ತಾ ಇದ್ದೇನೆ. ಒಂದೊಂದೇ ಹೆಕ್ಕಿ, ಅಂದರೆ ಕೆಲವು ಓಪನ್ ಇರ್ತದಲ್ಲ ಬಾಯಿ, ಅದೆಲ್ಲ ಕೊಳ್ತು ಹೋಗಿರ್ತದೆ, ಅದಕ್ಕೆಲ್ಲ ಹೆಕ್ಕಿ ಹೆಕ್ಕಿ ನೋಡ್ತಾ ಇದ್ದೇನೆ. ನೋಡಿ ಎಷ್ಟು ಕೊಳೆ ನಿಂತಿದೆ ಅಂತ. ಇನ್ನು ಎರಡು ಸಲ ಇದನ್ನು ವಾಶ್ ಮಾಡಿದ ನಂತರ ಇಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ತುಂಬ ಸಿಂಪಲ್ ಆಯಿತು ಇದು. ನಾನು ಮಾತ್ರ ಸ್ವಲ್ಪ ಎಕ್ಸ್ಟ್ರಾಡಿನರಿ ಆಗಿ ಮಾಡ್ತಿದ್ದೆ ಮಾಡ್ತೇನೆ ಈಗ. ಹಿಂದಿನ ಕಾಲದಲ್ಲಿ ಹೀಗೆಲ್ಲ ಮಾಡ್ತಿರಲಿಲ್ಲ ನನ್ನ ಅಜ್ಜಿ, ಹೇಳ್ತೇನೆ ಅದು ಕೂಡ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ, ಹಾಗೆಯೇ ಇಲ್ಲಿ ಸ್ವಲ್ಪ ಚಿಟಿಕೆಯಷ್ಟು ಸಾಸಿವೆ. ಆನಂತರ ನಾನು ಒಂದು ನಾಲ್ಕು ಕಾಳು ಮೆಂತೆ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್ ಆಯಿತಾ, ಹಾಕಬೇಕು ಅಂತಿಲ್ಲ. ಆನಂತರ ಮೆಣಸು, ಉದ್ದ ಮೆಣಸು ಆಗ್ತದೆ, ಈ ರೀತಿ ಗಿಡ್ಡ ಮೆಣಸು ಆಗ್ತದೆ. ಒಂದು ಎರಡು ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನನ್ನ ಅಜ್ಜಿ ಇಷ್ಟೇ ಹಾಕ್ತಿದ್ದದಾಯ್ತಾ, ಬೇರೆ ಎಂತ ಹಾಕ್ತಿರ್ಲಿಲ್ಲ. ನಾನಿಲ್ಲಿ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ತುಂಡು ಶುಂಠಿಯನ್ನು ಹಾಕ್ತಾ ಇದ್ದೇನೆ. ಮರುವಾಯಿ ತುಂಬ ಗ್ಯಾಸ್ಟ್ರಿಕ್, ಅದಕ್ಕೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದವರು ಶುಂಠಿಯನ್ನು ಕೂಡ ಹಾಕಿ. ಹಾಗೆಯೇ ಒಂದು ನಾಲ್ಕೈದು ಎಲೆ ಕರಿಬೇವು ಕೂಡ ಹಾಕಿ ಎಲ್ಲವನ್ನು ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಜಿದ್ದೇನೆ, ಅದರನ್ನು ಫ್ಲೇವರ್ ಎಲ್ಲ ಬಿಡಲಿ ಅಂತ. ಆನಂತರ ಇಲ್ಲಿ ಎರಡು ಕಾಯಿ ಮೆಣಸು, ಹಾಗೇನೊಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು, ಜಾಸ್ತಿ ಫ್ರೈ ಆಗಲಿಕ್ಕಿಲ್ಲ, ಜಸ್ಟ್ ಒಮ್ಮೆ ಎಣ್ಣೆಯಲ್ಲಿ ಮಿಕ್ಸ್ ಆದರೆ ಸಾಕು. ಯಾಕೆಂದರೆ ಈರುಳ್ಳಿ ಕೆಂಪಾಗಿ ತುಂಬ ಇದಾಗಬಾರ್ದು. ಆನಂತರ ಇಲ್ಲಿ ಸ್ವಲ್ಪ ಅರಶಿನ ಹಾಕಿ ಮಿಕ್ಸ್ ಮಾಡಿ ತಕ್ಷಣ ಇದಕ್ಕೆ ಮರುವಾಯನ್ನು ಹಾಕುದು. ಯಾಕೆಂದರೆ ಈರುಳ್ಳಿ ನಮಗೆ ಸಿಗಬೇಕು ತಿನ್ನಲಿಕ್ಕೆ, ಮಧ್ಯೆ ಮಧ್ಯ ಹೀಗೆ ಬೇಯಬಾರ್ದು, ಎಣ್ಣೆಯಲ್ಲಿ ಸ್ವಲ್ಪ ಮಿಕ್ಸ್ ಆದರೆ ಸಾಕು. ಅದಕ್ಕೆ ನಾನಿಲ್ಲಿ ಜಾಸ್ತಿ ಅದನ್ನು ಫ್ರೈ ಮಾಡಲಿಲ್ಲ, ಈರುಳ್ಳಿ ಸಿಗಬೇಕು ಅಂತ. ಆನಂತರ ಇಲ್ಲಿ ತೊಳೆದಿಟ್ಟ ಮರುವಾಯನ್ನೆಲ್ಲ ಹಾಕಿ ಇದಕ್ಕೆ ಮಿಕ್ಸ್ ಕೊಟ್ಟು, ಈ ಮರುವಾಯನ್ನು ಸ್ಟಾ ರೆಸಿಪಿ ಸ್ಟಾರ್ಟ್ ಮಾಡುವಕ್ಕಿಂತ ಮೊದಲು ಸ್ವಲ್ಪ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿ ಮೆದುವಾಗಲಿಕ್ಕೆ ಬಿಡಬೇಕು. ನಮಗೆ ಹುಣಸೆ ಹುಳಿಯ ನೀರು ಬೇಕು ಅದಕ್ಕೆ. ಈಗ ಈಗ ಮಾತ್ರ ಸೌಟು ಹಾಕಬೇಕು ಮರುವಾಯಿಗೆ. ಮರುವಾಯೆಲ್ಲ ಹಾಕಿದ ನಂತರ ಒಂದು ಮಿಕ್ಸ್ ಕೊಟ್ಟುಂಟಲ್ಲ, ಇದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸುವುದು. ನಮಗೆ ಸಾರಿಗೆ ಎಷ್ಟು ಬೇಕು, ಒಂದು ಒಂದು ಕಪ್ ಎರಡು ಕಪ್ಪು ಸಾಕು, ಅದಕ್ಕಿಂತ ಜಾಸ್ತಿ ಅಲ್ಲ ಬೇಕಾದಷ್ಟು ಅಂದರೆ. ಈಗ ಇಲ್ಲಿ ಹುಣಸೆ ಹುಳಿಯನ್ನು ಕೂಡ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಮಾತ್ರ ನೋಡ್ಕೊಂಡು ಹಾಕಬೇಕು, ಯಾಕೆಂದರೆ ಮರುವಾಯಲ್ಲಿ ಸ್ವಲ್ಪ ಉಪ್ಪಿನ ಅಂಶ ಇರ್ತದೆ. ಹಾಗೆ ಸ್ವಲ್ಪ ನೋಡ್ಕೊಂಡು ಹಾಕಿದರೆ ಆಯಿತು, ಮತ್ತು ಚಪ್ಪೆ ಆದರೆ ಮತ್ತೆ ಹಾಕ್ಬೋದು. ನೀರು ಸೇರಿಸಿ ಉಪ್ಪು ಸೇರಿಸಿ ಸ್ವಲ್ಪ ಬೇಕಾದರೆ ನಿಮಗೆ ಖಾರಕ್ಕೆ ಮೆಣಸಿನ ಹುಡಿ ಖಾರಕ್ಕನುಸಾರವಾಗಿ ಹಾಕ್ಕೊಳ್ಳಿ. ಆನಂತರ ಇದನ್ನು ಮುಚ್ಚಳ ಮುಚ್ಚಿ ಇದನ್ನು ಇದು ಮಾಡಲಿಕ್ಕೆ ಇಡುದು.
ಬೇಯಲಿಕ್ಕೆ. ಒಂದು ಐದು ಹತ್ತು ನಿಮಿಷದ ಒಳಗೆ ಇದು ಎಲ್ಲ ಬಾಯಿ ಬಿಡ್ತದೆ. ನಾನಿಲ್ಲಿ ಇಷ್ಟು ನೀರು ಹಾಕಿದ್ದೇನೆ ನೋಡಿ, ಒಂದೂವರೆ ಕಪ್ಪಷ್ಟು. ಬಾಯಿ ಬಿಡ್ತದೆ ಅಂದರೆ ಬಾಯಿ ಓಪನ್ ಆಗ್ತದೆ. ಈಗ ಒಂದು ಐದು ನಿಮಿಷದ ನಂತರ ಈ ರೀತಿ ಓಪನ್ ಮಾಡಿ ನೋಡಬೇಕು. ಈ ರೀತಿ ಕುದೀತಾ ಬರ್ತದಲ್ಲ, ಹೊಗೆ ಹೋಗ್ತಾ ಇರ್ತದೆ ಇರ್ತದಲ್ಲ, ಆಗ ಆಗ ಇಲ್ಲಿ ಮರುವಾಯಿ ಕೆಲವೆಲ್ಲ ಬಾಯಿ ಬಿಟ್ಟಿದೆ, ಕೆಲವೆಲ್ಲ ಹಾ ಅಂದರೆ ಓಪನ್ ಆಗಿದೆ, ಕೆಲವೆಲ್ಲ ಹಾಗೇನೆ ಮುಚ್ಚಿದೆ. ಅದಕ್ಕೆ ನಾನಿಲ್ಲಿ ಸೌಟು ಹಾಕಲಿಲ್ಲ, ಹಾಗೇನೆ ಮುಚ್ಚಿಡಬೇಕು. ಯಾಕೆಂದರೆ ಸೌಟು ಹಾಕಿದ ನಂತರ ಅದು ಮರುವಾಯಿ ಓಪನ್ ಆಗುವುದಿಲ್ಲ, ಅದಕ್ಕೋಸ್ಕರ. ಆನಂತರ ಪುನಃ ಒಂದು ಮೂರು ನಿಮಿಷದ ನಂತರ ಇಲ್ಲಿ ನೋಡುವಾಗ ಎಲ್ಲ ಓಪನ್ ಆಗಿದೆ. ಈಗೆಲ್ಲ ಓಪನ್ ಆಗಿದೆ ಅಂತ ನನಗೆ ಗೊತ್ತಾದ ಮೇಲೆ ಸೌಟು ಹಾಕಿದರೆ ಆಯಿತು. ಇಷ್ಟೇ ಇಷ್ಟು. ಇದಕ್ಕೆ ಹೆಸರೆಂತ ಅಂದರೆ ನನ್ನ ಅಜ್ಜಿ ಮರುವಾಯಿ ಉಪ್ಪಿನೀರು ಅಂತ ಹೇಳ್ತಿದ್ರು. ಅಂದರೆ ಉಪ್ಪಿನೀರು ಅಂದರೆ ತುಳುವಲ್ಲಿ ಉಪ್ಪುದ ನೀರು ಅಂತ, ಮರುವಾಯಿ ಉಪ್ಪು ಕರಿ ಅಂತಲೂ ಹೇಳ್ಬೋದು. ಒಳ್ಳೆ ಒಂದು ಊಟ ಸೇರುವಂಥ ರೆಸಿಪಿ ಆಯಿತಾ, ಸಖತ್ತಾಗ್ತದೆ ಒಂಥರ ಪುಲ್ಪು ರೀತಿ. ಕುಚ್ಚಲಕ್ಕಿ ಅನ್ನಕ್ಕಂತೂ ಸೂಪರ್ ಆಗಿರ್ತದೆ. ಖಾಲಿ ಇದರ ನೀರಲ್ಲೇ ಉಂಟಲ್ಲ ಊಟ ಮಾಡ್ಬೋದು, ಮಧ್ಯೆ ಮಧ್ಯೆ ಈರುಳ್ಳಿ ಎಲ್ಲ ಸಿಗುವಾಗ. ಹಾಗೇನೆ ಇದು ಮರುವಾಯಿ ದೊಡ್ಡದುಂಟಲ್ಲ, ಮಾಂಸ ಕೂಡ ದೊಡ್ಡ ದೊಡ್ಡದುಂಟು, ಸೂಪರಾಗಿ ಊಟ ಸೇರ್ತದೆ.
ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಲಿಕ್ಕೆ ಮರಿಬೇಡಿ ಆಯಿತಾ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫಾಲೋ.